ಏರಿಯಾ ಇದು. ಮುಖ್ಯವಾಗಿ ಏನಂತಂದ್ರೆ ಸ್ವಚ್ಛವಾಗಿ ಇಟ್ಕೊಳ್ಳೋದೇ ಅದು. 24ರಂದು ಬೆಳಿಗ್ಗೆ 9:30 ಗಂಟೆಗೆ ನಾವು ಆನೆಗೊಂದಿ ಗ್ರಾಮದಲ್ಲಿ ಗಂಗಾವತಿ ತಾಲೂಕು ಕಾನೂನು ಸೇವಾ ಸಮಿತಿ, ಗಂಗಾವತಿ ವಕೀಲರ ಸಂಘ ಗಂಗಾವತಿ, ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಜಿಲ್ಲಾ ಮತ್ತು ಮಕ್ಕಳ ರಕ್ಷಣಾ ಘಟಕ ಕೊಪ್ಪಳ, ಕಾರ್ಮಿಕ ಇಲಾಖೆ, ತಾಲೂಕು ಪಂಚಾಯತ್ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಮತ್ತು ನಗರಸಭೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ದಿನಾಂಕ 2/10/24ರಂದು ಆನೆಗೊಂದಿ ಗ್ರಾಮದಲ್ಲಿ ಆನೆಗೊಂದಿ ಗ್ರಾಮ ದತ್ತು ಸ್ವೀಕಾರ ಮತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ರಾಜವಂಶಸ್ಥರಾದ ಶ್ರೀಮತಿ ಲಲಿತಾರಾಣಿ ಶ್ರೀರಂಗ ದೇವರಾಯಲು ಅವರು, ಕೃಷ್ಣದೇವರಾಯರವರು, ಹರಿಹರ ದೇವರಾಯಲವರು, ಶ್ರೀಮತಿ ಮಹಾದೇವಿ ಗಂಡ ತಿಮ್ಮಪ್ಪ ಬಾಳಿಕೆ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಆನೆಗೊಂದಿ ಅವರು, you Nagaraj tahsildar ದಂಡಾಧಿಕಾರಿ ಗಂಗಾವತಿ ಅವರು, ಸಿದ್ದಲಿಂಗಪ್ಪ ಗೌಡ ಪಾಟೀಲ್ DSP ಅವರು, ಮಲ್ಲಿಕಾರ್ಜುನ್ ಮುಸಾಲಿ ಗಂಗಾವತಿ ವಕೀಲರ ಸಂಘದ ಅಧ್ಯಕ್ಷರು, ವಿರೂಪಾಕ್ಷಮೂರ್ತಿ ಪೌರಾಯುಕ್ತರು, ಲಕ್ಷ್ಮೀದೇವಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ವೆಂಕಟೇಶ್ ರಾಮಚಂದ್ರಪ್ಪ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಾಕ್ಟರ್ ಗೌರಿಶಂಕರ್ ಚಿತ್ರಗಿ, ವಿಶ್ವನಾಥ್ ಜೆ, ಶರಣಪ್ಪ ಅವರು, ಜಯಶ್ರೀ ಜೋಶಿ, ಅಶೋಕ್, ಪರಶಪ್ಪ ನಾಯ್ಕ ಉಪಾಧ್ಯಕ್ಷರು ಮತ್ತು HM Manjunath ಕಾರ್ಯದರ್ಶಿಗಳು ಮತ್ತು ನಾವು ಗಂಗಾವತಿಯಿಂದ ಎಲ್ಲ ನ್ಯಾಯಾಧೀಶರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಇವರಷ್ಟೇ ಅಲ್ಲದೆ ಗಂಗಾವತಿಯ ಪ್ರಾಣೇಶ್ ಅವರು ಮತ್ತು ನರಸಿಂಹ ಜೋಶಿ ಅವರು ಸಹ ಪ್ರಾಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಈ ಗಂಗಾವತಿ ಆನೆಗೊಂದಿ ಗ್ರಾಮವನ್ನು ಯಾಕೆ ಸೆಲೆಕ್ಟ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಅದಕ್ಕೆ ಸುಮಾರು ಒಂದು 5000ಕ್ಕಿಂತ ಹೆಚ್ಚು ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ರಾಮಾಯಣದಲ್ಲಿ ಅದನ್ನು ಪ್ರದೇಶವನ್ನು ಕಿಷ್ಕಿಂದ ಅಂತೇಳಿ ಕರಿತಿದ್ರು. ಈಗಲೂ ಸಹ ರಾಮಾಯಣದಲ್ಲಿ ನಡೆದಂಥ ಅನೇಕ ಘಟನೆಗಳು ಆ ಸ್ಥಳದಲ್ಲಿ ಆಗಿದೆ ಅಂತೇಳಿ ಇನ್ನೂ ಸಹ ಕುರುಹುಗಳಿದೆ. ಅದೇ ರೀತಿ ಸುಮಾರು 2300 ವರ್ಷಗಳ ಹಿಂದೆ ಅವರು ಅಶೋಕ್ ಎಂಪೈರ್ ಆ ಕಾಲದಲ್ಲೂ ಸಹ ಈ ಆನೆಗೊಂದಿ ಗ್ರಾಮ ಆಳ್ತಾ ಇದ್ರು ಅಂತೇಳಿ ಈಗಲೂ ಸಹ ಕೆಲವೊಂದು ಶಾಸನಗಳಿವೆ. ಅದಾದ ನಂತರ ಶಾತವಾಹನರು, ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ದೆಲ್ಲಿ ಸುಲ್ತಾನರು ಈ ಆನೆಗೊಂದಿ ಗ್ರಾಮವನ್ನು ಆಳಿದ್ದಾರೆ ಅಂತೇಳಿ ಎಲ್ರಿಗೂ ತಿಳಿದಿರೋ ವಿಷಯ. ಈಗ ಇನ್ನೊಂದು ಅಂತ ಹೇಳಿದ್ರೆ ಅದು ಆನೆಗೊಂದಿ ಗ್ರಾಮ ವಿಜಯನಗರದ ಪ್ರಥಮ ರಾಜಧಾನಿ ಆಗಿತ್ತು. ಆನಂತರ ಅದನ್ನು ಹಂಪಿಗೆ ಸ್ಥಳಾಂತರ ಮಾಡಲಾಯಿತು. ಈಗಲೂ ಸಹ ಹಂಪಿ ಪ್ರಾಧಿಕಾರದ ಅಡಿಯಲ್ಲಿ ಸುಮಾರು 15 ಗ್ರಾಮಗಳು ಗಂಗಾವತಿ ಭಾಗದಿಂದನೇ ಬರುತ್ತೆ. ಮತ್ತು 14 ಗ್ರಾಮಗಳು ವಿಜಯನಗರ ಜಿಲ್ಲೆಯ ಅಡಿಯಲ್ಲಿ ಬರುತ್ತೆ. ಈಗ ಆನೆಗೊಂದಿ ಏನಾಗಿದೆ ಅಂತ ಹೇಳಿದ್ರೆ ಅದು ಒಂದು ರಾಜಧಾನಿ ಆಗೋ ಬದಲು ಒಂದು ಗ್ರಾಮವೇ ಉಳಿದಿದೆ. ಅಲ್ಲಿಗೆ ನಾವು ಅಲ್ಲಿ ಆ ಪ್ರದೇಶದಿಂದಲೇ ಸ್ವಚ್ಛತೆಯನ್ನು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಸಹ ತೀರ್ಮಾನ ತಗೊಂಡ್ವಿ. ಇನ್ನೊಂದು ಅಂತ ಹೇಳಿದ್ರೆ ಇತ್ತೀಚೆಗೆ ಒಂದು 2 ತಿಂಗಳ ಹಿಂದೆ ಅದು ಅಪ್ಸಾನಿ NR law college ಅವರು ಪ್ರತಿಯೊಂದು ಮನೆಗಳಿಗೆ, ಅಲ್ಲಿ ಸುಮಾರು ಒಂದು 1200 ಮನೆಗಳಿದೆ, ಪ್ರತಿಯೊಂದು ಮನೆಗಳಿಗೆ ಹೋಗಿ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದ ನಂತರ ನಮಗೊಂದು ರಿಪೋರ್ಟನ್ನು ಅವರು ಸಬ್ಮಿಟ್ ಮಾಡಿದ್ದಾರೆ. ಆ ರಿಪೋರ್ಟ್ ಪ್ರಕಾರ ಅಲ್ಲಿ ಗ್ರಾಮಸ್ಥರಲ್ಲಿ ಸುಮಾರು ಒಂದು 570 ಇನ್ನೂ ಬಗೆಹರಿದಂಥ ಸಮಸ್ಯೆಗಳಿದೆ. ಅದು ಕಾನೂನಿಗೆ ಸಂಬಂಧಪಟ್ಟದಿರ್ಬೋದು, ಮತ್ತು ಅವರು ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟದಿರ್ಬೋದು. ಅದೆಲ್ಲವನ್ನೂ ಸಹ ನಾವು ಆ ದಿನ 2/10/24ರಂದು ಇಲ್ಲಿ ಸರ್ಕಾರದ ಏನೇನು ಇಲಾಖೆಗಳಿದೆ ಅವರ ಜೊತೆ ಸಂಪರ್ಕವನ್ನು ಹೊಂದ್ಕೊಂಡು ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಇವರ ಆಶ್ರಯದಲ್ಲಿ ಎಷ್ಟು ಕಾರ್ಯಗಳು ಸಾಧ್ಯವೋ ಅಷ್ಟನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದೇನೆ.
ಇಲಾಖೆಗಳ ಎಲ್ಲ ಕರೆಸ್ರಿ. ಈ ನಾಲ್ಕು ಲಾಸ್ಟ್ ಸಮಸ್ಯೆ ಕುಡಿ ನೀರಿನ ಸಮಸ್ಯೆ ಅಂತ ಹೇಳ್ತಾರೆ, ಎಲೆಕ್ಟ್ರಿಸಿಟಿ ಒಂದಿಷ್ಟು ವಿದ್ಯುತ್ ಸಮಸ್ಯೆ, ರೇಷನ್ ಕಾರ್ಡ್ ಇಲ್ಲ, ವೃದ್ಧಾಪ್ಯ ವೇತನ ಸರಿಯಾಗಿ ಸಿಗ್ತಿಲ್ಲ, ಈ ಥರ ಹಲವಾರು ಸಮಸ್ಯೆ ಇದಾವೆ ರೀ.
ಅಲ್ಲ, ಮುಖ್ಯವಾದ ಸಮಸ್ಯೆಗಳು ಕುಡಿಯ ನೀರಿಂದ, ವಿದ್ಯುತ್ತ?
ಪ್ರತಿಯೊಂದು ಮನೆಗೆ ಒಂದೊಂದು ಸಮಸ್ಯೆ. ಒಂದೊಂದು ಮನೆಗೆ ನಮಗೆ ಜಾಯಿಂಟ್ ಫ್ಯಾಮಿಲಿ ಇದ್ರೂ ಸಹ ನಮ್ಗೆ ಯಾವುದೇ ಸೌಲಭ್ಯ, ರೇಷನ್ ಕಾರ್ಡ್ ಕೊಡ್ತಿಲ್ಲ, ನಾವು ಅಪ್ಲಿಕೇಶನ್ ಕೊಟ್ಟರು ಕೊಟ್ಟಿಲ್ಲ ಅಂತ ಹೇಳಿ ಅವರು ಒಂದು 570 ಸಮಸ್ಯೆಗಳ ಲಿಸ್ಟ್ ಮಾಡ್ಕೊಂಡ್ ಬಂದಿದ್ವಿ ನಾವು ಅವರು ಲಾ ಕಾಲೇಜ್ ಕಡೆಯಿಂದ. ಆ ಲಿಸ್ಟ್ ಪ್ರಕಾರ ಯಾವ ಸಂಬಂಧಪಟ್ಟ ಇಲಾಖೆಯವ್ರನ್ನೆಲ್ಲ ಕರೆಸಿ ನಾವು ಲಾಸ್ಟ್ ವೀಕ್ ಎಲ್ಲ ಸಾಹೇಬ್ರು ನಾವೆಲ್ಲ ಸೇರಿಕೊಂಡು ಎಲ್ಲ ಇಲಾಖೆಯವ್ರ ಜೊತೆಗೂ ಚರ್ಚೆ ಮಾಡಿ ಅವಕ್ಕೆ ಏನು ಪರಿಹಾರ ಕೊಡಬೇಕನ್ನೋ ಬಗ್ಗೆನೂ ನಾವೆಲ್ಲ ಈಗಾಗಲೇ ಅವ್ರ ಜೊತೆ ಡಿಸ್ಕಸ್ ಮಾಡೀವಿ. ನಾಳೆ 2ನೇ ತಾರೀಕಿಗೆ ಆ ಎಲ್ಲ ಇಲಾಖೆಯವರು ಬರ್ತಾರೆ. ಅವ್ರ ಸಮಸ್ಯೆ ಮತ್ತೇನಾದರೂ ಇದ್ರೆ ಅಲ್ಲಿ ಸ್ಥಳದಲ್ಲಿ ಪರಿಹರಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡಿರೋದು ನಾವು.